ಕುರಿ, ಬಸು ರಾಯಗೌಡರ್, ವೀರೇಶ್ ರವದಿ, ಹನುಮಂತ್ ಮಳ್ಳಿ, ಸಂಜು ದುರ್ಗಣ್ಣವರ್, ಸಿದ್ದು ಮುಗುಳ್ಕೋಡ್, ರೇವಣ್ಣ ಪೂಜೆ, ನಾಗು ಹಣಗಂಡಿ, ಹನುಮಂತ್ ಮೆಣಸಿನಕಾಯಿ, ರಾಜು ರವದಿ, ಜ್ಯೋತಿಬಾ ದುಮಾಲೆ, ರಾಜು ಕುರಿ, ಸಿದ್ದಪ್ಪ ಕುರಿ, ರಾಜು ಯಾ ಕುರಿ, ಲಕ್ಷ್ಮಣ್ ಇಟ್ಟನವರ್, ಬಸವರಾಜ್ ಇಟ್ಟನವರ್. ದಯವಿಟ್ಟು ವೇದಿಕೆ ಮೇಲೆ ಬಂದು
ಈಗೇನು ಇಬ್ಬಿಬ್ಬರು ಬಂದು ಹಿಂದಿನವ್ರು ಸತ್ಕಾರ ಮಾಡ್ರಿ. ಈಗೇನು ಹೆಸರು ಓದ್ಯಾರಲ್ಲ, ಅವ್ರು ಹಿಂದಿನವ್ರು ಸತ್ಕಾರ ಮಾಡ್ರಿ. ಇಬ್ಬಿಬ್ಬರು ಇಬ್ಬಿಬ್ಬರು ಬಂದು ಸತ್ಕಾರ ಮಾಡ್ರಿ.
ಮಾಜಿ ಸೈನಿಕರಾಗಿರ್ತಕ್ಕಂಥ ಶ್ರೀಶೈಲ್ ಭಜಂತ್ರಿ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬರ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ದಯವಿಟ್ಟು ಇಲ್ಲಿ ಬಲಗಡೆ ನಿಂತಿರಲ್ಲ, ಅಲ್ಲಿ ಕುರ್ಚಿ ಖಾಲಿಗೆ ಬಂದು ಕುಂದ್ರು ಬರ್ರಿ. ಈ ಬಲಗಡೆ ನಿಂತವ್ರು ದಯವಿಟ್ಟು ಕುರ್ಚಿ ಖಾಲಿಗೆ ಬಂದು ಕುಂದ್ರು ಬರ್ರಿ. ಹೆಣ್ಮಕ್ಳು ಜಾಗ ಕಡಿಮೆ ಇಲ್ಲ. ದಯವಿಟ್ಟು ನಿಮಗೆ ಹೇಳ್ತೀನಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಭಕ್ತ ಕನಕದಾಸರಿಗೆ, ಭಕ್ತ ಕನಕದಾಸರಿಗೆ. 537ನೇ ಶ್ರೀ ಭಕ್ತ ಕನಕದಾಸರ ಜಯಂತಿ ಉತ್ಸವ ಯಾದವಾಡ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಾಗ ಶ್ರೀ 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 ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರ ಪಾದ ವಂದಿಸಿ, ಶ್ರೀ ಶ್ರೀ ಮಾಳಿಂಗರಾಯ ಮಹಾರಾಯ ಹುಡುಜಂತಿಯವರ ಪಾದ ವಂದಿಸಿ, ಸ್ಥಳೀಯ ಬೀರೇಶ್ವರ ದೇವಸ್ಥಾನದ ದೇವಋಷಿ ಸಹದೇವ ಪೂಜ್ಯರ ಪಾದ ವಂದಿಸಿ, ಚಿನ್ನಪ್ಪ ಸ್ವಾಮೀಜಿಯವರ ಪಾದ ವಂದಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನೆಚ್ಚಿನ ನಾಯಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರೇ, ಸರ್ವೋತ್ತಮ್ ಜಾರಕಿಹೊಳಿ ಅವರೇ, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ಮಡ್ಯಪ್ಪ ದೋಣವರವರೇ, ಯಲ್ಲಪ್ಪಗೌಡ ಪಾಟೀಲ್ ಅವರೇ, ಹಂದಿಗುಂದ್ ಅವರೇ, ಹೊಸಗುಪ್ಪಿ ಅವರೇ, ಕೆಂಚಗೌಡ ಪಾಟೀಲ್ ಅವರೇ, ಭೀಮಸಿಂಗ್ ಮಗದುಮ್ ಅವರೇ, ವಿಠಲ್ ಪಾಟೀಲ್ ಅವರೇ, ಯಾವತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಸ್ತ ಹಿರಿಯರೇ, ಬಂಧುಗಳೇ, ತಾಯಂದಿರೇ, ಇವತ್ತು 537ನೇ ಕನಕ ಜಯಂತಿ 18 ತಾರೀಕು ಆಗಬೇಕಾಗಿತ್ತು, ನವೆಂಬರ್ 18ಕ್ಕೆ. ಆದ್ರೆ ಶಾಸಕರ ಒಂದು ಟೈಮಿಂಗ್ ಮತ್ತು ನಮಗೆ ಅನಿವಾರ್ಯವಾಗಿ ತಯಾರಿ ಮಾಡ್ಕೋಬೇಕಾಗಿರೋದ್ರಿಂದ ಇವತ್ತು ನಾವು ತಾಲೂಕಾ ಮಟ್ಟದ ಅರಭಾವಿ ಕ್ಷೇತ್ರದ ವ್ಯಾಪ್ತಿಯ ಕನಕ ಜಯಂತಿಯನ್ನು ಯಾದವಾಡದಲ್ಲಿ ಮಾಡ್ತಾ ಇದ್ದೇವೆ. ಈ 2 ವರ್ಷಗಳ ಹಿಂದೆ ಮೊದಲ ಬಾರಿಗೆ ಗೋಕಾಕ್ ಬಿಟ್ಟು ಮೂಡಲಗಿ ಬಿಟ್ಟು ರಾಜಾಪುರದೊಳಗೆ ಕನಕ ಜಯಂತಿ ಮಾಡಿದ್ವಿ. ಹೋದ ಸಲ ಸುರಗೂರು ಮಾಡಿದ್ವಿ. ಈ ಸಲ ಯಾದವಾಡದ ಮಾಡ್ತೀವಿ. ಮುಂದಿನ ವರ್ಷ ಅರಭಾವಿ ಕ್ಷೇತ್ರ ಇನ್ನೊಂದು ಗ್ರಾಮದಲ್ಲಿ ಕನಕ ಜಯಂತಿಯನ್ನು ಮಾಡ್ತೀವಿ. ಕನಕ ಸಂಗೊಳ್ಳಿ ರಾಯಣ್ಣ ನಮ್ಮ ಸಮಾಜದ ಹೆಮ್ಮೆ. ಯಾಕಂದ್ರೆ ನಮ್ಮ ಸಮಾಜದೊಳಗೆ ಭಕ್ತಿ ಮಾರ್ಗದಿಂದ ಕನಕದಾಸರಿದ್ರೆ ಶೂರತನದಿಂದ ಸಂಗೊಳ್ಳಿ ರಾಯಣ್ಣ, ಸಾಹಿತಿ ಸಾಂಸ್ಕೃತಿಕ ರಾಯಭಾರಿಯಾಗಿ ಕಾಳಿದಾಸ, ಶರಣರಲ್ಲಿ ಎದ್ದುಲಗುಟ್ಟಿ ಶರಣಮ್ಮ, ಶೂರರಲ್ಲಿ ಹಕ್ಕಬುಕ್ಕ, ಇಟಗಿ ಭೀಮಮ್ಮ, ಇಡೀ ದೇಶದೊಳಗ 12 ಜ್ಯೋತಿರ್ಲಿಂಗಗಳನ್ನು ಪುನಃಸ್ಥಾಪನೆ ಮಾಡಿ ಕಾಶಿಯ ಇಷ್ಟಲಿಂಗವನ್ನು ಯಾರು ನಾಶ ಮಾಡಿದ್ರು ಅದನ್ನು ಪುನರ್ ಪ್ರತಿಷ್ಠಾಪಿಸಿ ಆ ಕಾಶಿ ದೇವಸ್ಥಾನ ಉದ್ಧಾರ ಮಾಡಿದಂಥ ಅಹಲ್ಯಾಬಾಯಿ ಹೋಳ್ಕರ್, ಇವರೆಲ್ಲರೂ ನಮ್ಮ ಸಮಾಜದವರು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ದಿಶೆಯೊಳಗೆ ಅನೇಕ ಪ್ರಯತ್ನಗಳನ್ನು ಮಾಡಿದರು. ಅದರ ಜೊತೆಗೆ ನೀವೆಲ್ಲರೂ ನೋಡಿರ್ಬೋದು, ಕನಕ ಜಯಂತಿ ಕಾರ್ಯಕ್ರಮ ಇರಲಿ, ಯಾವುದೋ ನಮ್ಮ ಸಮಾಜ ಕಾರ್ಯಕ್ರಮ ಇದ್ದಾಗ ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಫೋಟೋ ಇರ್ತೈತಿ, ಒಂದು ಕಡೆ ಸಿದ್ದರಾಮಯ್ಯನವ್ರ ಫೋಟೋ ಇರ್ತೈತಿ. ಭಾಳ ಮಂದಿ ಕನ್ಫ್ಯೂಸ್ ಆಗ್ತೈತಿ ಅದು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಕಡೆ ಇದ್ರೆ ಬಿಜೆಪಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಇನ್ನೊಂದು ಬದಿಯಲ್ಲಿ ಇರ್ತಾರೆ. ಇದನ್ನ ಬೇರೆಯವರಿಗೆ ನಮಗೆ ಕಂಪೇರ್ ಮಾಡಿದ್ರೆ ನಮಗೆ ಇಬ್ಬರ ದೇವರು. ಅರಭಾವಿ ಭಾಗದ ಕುರುಬರಿಗೆ ದೇವರು ಯಾರು? ಒಂದು ರಾಜ್ಯ ಮಟ್ಟದಲ್ಲಿ ಸಿದ್ದರಾಮಯ್ಯ ನಮ್ಮ ದೇವರು, ಅರಭಾವಿ ಕ್ಷೇತ್ರದಲ್ಲಿ ನಮ್ಮ ದೇವರು ಬಾಲಚಂದ್ರ ಜಾರಕಿಹೊಳಿ. ನಾವೇನು ತುಡುಗಿಲಿ ಮಾಡೋದಿಲ್ಲ, ನಾವು ತುಡುಗಿಲಿ ಹೇಳಿಕೆ ಇಲ್ಲ ನಾವು. ಯಾಕಂದ್ರೆ ಅರಭಾವಿ ಕ್ಷೇತ್ರದ ಅನೇಕ ನಾಯಕರು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಿಷ್ಠಾವಂತ ಪಕ್ಷ ಚಿಂತಕರಂತ ಹೇಳ್ಕೊಂಡು ಆಯಾ ಪಕ್ಷದ ಹೆಸರು ಹೇಳೋರ ಒಂದೊಂದು ಎಲೆಕ್ಷನ್ ಒಂದೊಂದು ಮನೆ ಪ್ರಚಾರ ಮಾಡ್ತಾರೆ, ಒಂದೊಂದು ಮನೆ ಓಟ್ ಹಾಕ್ತಾರೆ. ನಾವು ಹಂಗಿಲ್ಲ, ಹೇಳಿ ಕೇಳಿ ಓಟ್ ಹಾಕ್ತೀವಿ. ನಮಗೆ ಬಿಜೆಪಿದು ಬಿಡಿಯಲ್ಲ, ಕಾಂಗ್ರೆಸ್ದು ಬಿಡಿಯಲ್ಲ. ನಮಗೆ ಬಿಡಿಯ ಇಬ್ಬರದ್ದು ಐತಿ, ಒಂದು ಸಿದ್ದರಾಮಯ್ಯನವ್ರದ್ದು, ಒಂದು ಬಾಲಚಂದ್ರ ಜಾರಕಿಹೊಳಿ ಅವರು. ಅದನ್ನ ಇಟ್ಕೊಂಡು ನಾವು ರಾಜಕಾರಣ ಮಾಡ್ತೀವಿ ಅಂತೇಳಿ ನಮ್ಮ ದೇವರು ಏನಂತ ಹೇಳಿದ್ನೆ, ಕರ್ನಾಟಕದ ನಮ್ಮ ಸಮಾಜ ದೇವರು ಸಿದ್ದರಾಮಯ್ಯ, ಅರಭಾವಿ ಕ್ಷೇತ್ರದ ನಾವು ದೇವರು ಅಂತ ನಂಬಿದ್ದು ಬಾಲಚಂದ್ರ ಜಾರಕಿಹೊಳಿ. ಹಿಂಗಾಗಿ ನಾವು ಅದನ್ನ ಇಟ್ಕೊಂಡು ರಾಜಕಾರಣ ಮಾಡ್ತೀವಿ. ಇದ್ರೊಳಗೆ ನಮಗೇನು ಅಂಜಿಕೆ ಇಲ್ಲ ರಾಜಕಾರಣ ಮಾಡಕ್ಕೆ, ಅಥವಾ ಬೇರೆದವ್ರ ಕಡೆ ಬುದ್ಧಿ ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಏನು ಹೇಳ್ತೀವಿ ಹಂಗೆ ಮಾಡ್ತೀವಿ. ಒಳಗೊಂದ ಹೊರಗೊಂದ ಇಲ್ಲ ನಮ್ಮ ಸಮಾಜ. ಕುರುಬರಂದ್ರೆ ಹಾಲಿನಷ್ಟೇ ಪರಿಶುದ್ಧರು ನಾವು. ಹಾಲು ಕೆಟ್ಟಬಹುದು ಕರೆ ಕುರುಬ ಕೆಡೋದಿಲ್ಲ. ಅದಕ್ಕಾಗಿ ನಾವೇನು ವಚನ ಕೊಟ್ಟಿರ್ತೀವಿ, ನಾವು ಯಾರು ನಂಬಿದೀವಿ ಅವ್ರು ನಂಬಿ ರಾಜಕಾರಣ ಮಾಡೋರು ನಾವು. ಅದಕ್ಕೇಳಿ ನಾವು ಬಾಲಚಂದ್ರ ಜಾರಕಿಹೊಳಿ ನಂಬಿದ್ದೀವಿ, ಸಿದ್ದರಾಮಯ್ಯನವ್ರು ನಂಬಿದ್ದೀವಿ. ಇವರಿಬ್ಬರು ನಮ್ಮ ಆದರ್ಶ. ಅವರ ಆದರ್ಶ ಇಟ್ಕೊಂಡು ನಾವು ರಾಜಕಾರಣ ಮಾಡ್ತೀವಿ. ಬಾಲಚಂದ್ರ ಜಾರಕಿಹೊಳಿ ಅವರ 2004ರಲ್ಲಿ ಏನು ಶಾಸಕರಾದರು, ಇವತ್ತು 2024, ಕಳೆದ 20 ವರ್ಷಗಳಿಂದ ಬಾಲಚಂದ್ರ ಜಾರಕಿಹೊಳಿ ಹಿಂದೆ ನಮ್ಮ ಸಮಾಜ ಗಟ್ಟಿಯಾಗಿ ನಿಂತಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
28ನೇ ಚುನಾವಣೆ ಹೆಸರೇ ನಮ್ಮ ಸಮಾಜ 100ಕ್ಕೆ 100 ಸಹಭಾಗಿತ್ವನೇ ಇರ್ತದೆ. ನಮಗೇನು ಅಂಜಿಕೆ ಇಲ್ಲ, ನಾವು ಮಾಡೇ ಮಾಡ್ತೀವಿ. ನಾವು ಗಟ್ಟಿಯಾಗಿ ಬಾಲಚಂದ್ರ ಜಾರಕಿಹೊಳಿ ಜೊತೆಗಿದ್ದೀವಿ. ಅವರ ಜೊತೆಗಿದ್ದ ಅವರನ್ನ ಅಧಿಕಾರ ತಗೋ ಸ್ವಾರ್ಥ ಐತೆ ನಮಗೂ. ಬಾಲಚಂದ್ರ ಜಾರಕಿಹೊಳಿ MLA ಮಾಡಿದ್ರೆ ಸ್ವಾರ್ಥ ನಮಗೂ ಐತೆ. ಯಾಕಂದ್ರೆ ಬಾಲಚಂದ್ರ ಜಾರಕಿಹೊಳಿ ಎಲ್ಲಿ ಮಟ್ಟ MLA ಇರ್ತಾರೆ. ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಬಡವರು ಶಾಂತಿಯುತವಾಗಿ ಬದುಕಬಹುದು. ಅರಭಾವಿ ಕ್ಷೇತ್ರದವರು ಯಾವುದೇ ಗದ್ದಲ ಇಲ್ಲ. ಇವತ್ತ ಅಲ್ಪಸಂಖ್ಯಾತರು ಶಾಂತ ರೀತಿಯಿಂದ ಬದುಕ್ತಾರಂದ್ರೆ ಅರಭಾವಿ ಕ್ಷೇತ್ರ. ಯಾವುದೇ ಗಲಭೆ ಇಲ್ಲ, ಯಾವುದೇ ದೊಬ್ಬೆ ಇಲ್ಲ. ಎಲ್ಲವನ್ನ NSF ಕರೆಸಿ ಬಗೆಹರಿಸತಕ್ಕಂಥ ಕೆಲಸ ಬಾಲಚಂದ್ರ ಜಾರಕಿಹೊಳಿ ಮಾಡ್ತಾರೆ ಅಂತೇಳಿ ಇವತ್ತು ಅವರ ಸ್ವಾಗತಕ್ಕೆ ಇಲ್ಲಿ ಏನು ಮೆರವಣಿಗೆ ಗಟ್ಟಿ ಬಸವೇಶ್ವರ ಜಾತ್ರೆ ಒಳಗೂ ಮಂದಿ ಭಾಳ ಕೂಡ್ತಾರೆ. ಲಕ್ಷಾಂತರ ಮಂದಿ ಗಟ್ಟಿ ಬಸವೇಶ್ವರ ಜಾತ್ರೆ ಒಳಗೆ ಕೂಡ್ತಾರೆ ಬಸವಣ್ಣನ ಭಕ್ತಿಯಿಂದ, ಬಸವಣ್ಣನ ಮೇಲೆ ಇರ್ತಕ್ಕಂಥ ಭಕ್ತಿಯಿಂದ. ಇವತ್ತು ಅದು ನೆನಪಾಗುವಂಗೆ, ಗಟ್ಟಿ ಬಸವೇಶ್ವರ ಜಾತ್ರೆ ನೆನಪು ಆಗೋಂಗೆ ನಮ್ಮ ಒಂದು ಕನಕದಾಸ ಮೆರವಣಿಗೆ ಆಗೈತೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇದು ರಾಜಕಾರಣ ಅಂದ್ರೆ ಕೊಡ್ತೋ ವ್ಯವಹಾರ ಇದು. ಮೂಯಿ ನಾವು ಹೆಂಗೆ ಹಾಕ್ತೀವಿ ಹಂಗೆ ಆಯರ್ ಆಕೈತಿ. ಮೂಯಿ ಏನು ಹಾಕ್ತೀವಿ ಅದು ಆಯರ್. ನಾವು ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಮೂಯಿ ಹಾಕ್ತೀವಿ, ಬಾಲಚಂದ್ರ ಜಾರಕಿಹೊಳಿ ನಮ್ಗೆ ಆಯರ್ ಮಾಡ್ತಾರೆ. ನಾವು ಅವ್ರಿಗೆ ಮತ ಕೊಡ್ತೀವಿ, ನಮ್ಮ ಕೆಲಸ ಅವ್ರು ಮಾಡ್ತಾರೆ. ಯಾವುದೇ ಕೆಲಸ ಹಕ್ಕು ಸಿರಿ ಕೇಳ್ತಕ್ಕಂಥ ಒಂದು ಧೈರ್ಯ ನಮ್ಮ ಸಮಾಜಕ್ಕೆ, ಹಿಂದುಳಿದ ವರ್ಗಕ್ಕೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಮತ್ತು ಬಡವರಿಗೆ ಈ ಕ್ಷೇತ್ರ ಐತೆ ಅಂದ್ರೆ ಅದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಕಾರಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಕನಕ ಜಯಂತಿ ಮುಖಾಂತರ ಯಾದವಾಡ ಗ್ರಾಮಸ್ಥರಿಗೆ ಮೊದಲು ಅಭಿನಂದನೆ ಹೇಳಬೇಕಾಗತ್ತೆ. ಯಾಕಂದ್ರೆ ಇಲ್ಲಿಯ ಪ್ರತಿ ಸಮಾಜದ ಪ್ರತಿ ವ್ಯಕ್ತಿ ವೇದಿಕೆ ಮ್ಯಾಗ ನೋಡಿದ್ರೆ ಇಡೀ ಯಾದವಾಡ ಸಮಾಜ, ಎಲ್ಲ ಧರ್ಮದವ್ರು, ಎಲ್ಲ ಸಮಾಜದವ್ರು ವೇದಿಕೆ ಮ್ಯಾಗ ಅದಾವ. ಇವತ್ತು ನಮ್ಮ ಅರಭಾವಿ ಕ್ಷೇತ್ರದ ಎಲ್ಲ ಸಮಾಜದ ಮುಖಂಡರು ವೇದಿಕೆ ಮ್ಯಾಗ ಅದಾವ. ಅಂದ್ರೆ ಬಸವಣ್ಣವರ ಅನುಭವ ಮಂಟಪ ಇದ್ದಂಗ, ಬಸವಣ್ಣವರ ಅನುಭವ ಮಂಟಪ, ಸಮಾಜ ಪದಗಳು, ಸಮಾಜಗಳು, ಎಲ್ಲ ಧರ್ಮಗಳು ಸಮಾನತೆಯಿಂದ ಬದುಕ್ತಕ್ಕಂಥ ಕ್ಷೇತ್ರ ಅರಭಾವಿ ಕ್ಷೇತ್ರ ಅಂತಕ್ಕಂಥದ್ದು ಈ ವೇದಿಕೆಯ ಸಾಕ್ಷಿ. ಆ ಒಂದು ದಿಶೆಯಿಂದ ನಿಮ್ಮೆಲ್ಲರ ಆಶೀರ್ವಾದ, ಬೆಂಬಲ ಬಾಲಚಂದ್ರ ಜಾರಕಿಹೊಳಿ ಇರಲಿ, ನಮಗಿರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಸಭೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಯನ್ನು ಹೇಳ್ತಕ್ಕಂಥ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರಿನ ಮಾಜಿ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ರಾಜೇಂದ್ರ ಸಣ್ಣಕ್ಕಿ ಅವರಿಗೆ.